S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು. ಅಂಬೇಡ್ಕರ್ ಅವರಿಗೆ ಅನ್ಯಾಯ ಮಾಡಿದ ಪಕ್ಷ ಇದ್ದರೆ ಅದು ಕಾಂಗ್ರೆಸ್ ಪಕ್ಷ, ಕೆ ವಿರೂಪಾಕ್ಷಪ್ಪ. ಬಜೆಟ್ನಲ್ಲಿ ನರೇಗಾಕ್ಕೆ ಕಡಿಮೆ ಹಣ ಹಂಚಿಕೆ ಮಾಡಿದ ಬಿಜೆಪಿಗೆ ನಮ್ಮ ಮತ ಇಲ್ಲ. ಅಪರಾಧ ಕೃತ್ಯಕ್ಕೆ ಜಾತಿ ಇರುವುದಿಲ್ಲ, ಅಲ್ಲಿ ದ್ವೇಷ ಶೇಡು ಇರುತ್ತದೆ. ಧಾರ್ಮಿಕ ಬಣ್ಣ ಬಳಿಯುವುದು ಬೇಡ, ಶಕುಂತಲಾ ಪಾಟೀಲ್. ಬಿಜೆಪಿ ಸೋಲಿಸಿ ಪ್ರಜಾಪ್ರಭುತ್ವ ಸಂವಿಧಾನ ಉಳಿಸಿ ಪ್ರಚಾರಾಂದೋಲನ. ಫಯಾಜ್ಗೆ ಕಠಿಣ ಶಿಕ್ಷೆ ಆಗಲಿ, ಚಂದ್ರಶೇಖರ್ ಗೊರೆಬಾಳ್ ಹಾಗೂ ಹುಸೇನ್ ಸಾಬ್. ವಾರ್ತೆಗಳ ವಿವರ. ಶೋಷಿತರ ಕೈಯಲ್ಲಿ ಅಧಿಕಾರ ಸಿಕ್ಕಾಗ ಮಾತ್ರ ಸಾಮಾಜಿಕ ನ್ಯಾಯ ಕಾಣಲಿಕ್ಕೆ ಸಾಧ್ಯ. ಅಂಬೇಡ್ಕರ್ ಅವರಿಗೆ ಅನ್ಯಾಯ ಮಾಡಿದ ಪಕ್ಷ ಕಾಂಗ್ರೆಸ್ ಪಕ್ಷ. ಅವರು ಸಂವಿಧಾನದಲ್ಲಿ ಯಾವುದನ್ನು ಸೇರಿಸಬೇಕು ಎಂದರೋ ಅದನ್ನು ವಿರೋಧ ಮಾಡಿದ ಪಕ್ಷ ಕಾಂಗ್ರೆಸ್. ಇಡೀ ವಿಶ್ವ ಮೆಚ್ಚುವಂತಹ ಮಹಾನಾಯಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮರಣ ಹೊಂದಿದಾಗ ಅವರ ಅಂತ್ಯ ಸಂಸ್ಕಾರ ಮಾಡಲು ದೆಹಲಿಯಲ್ಲಿ ಕಾಂಗ್ರೆಸ್ ಪಕ್ಷ ಜಾಗ ಕೊಡಲಿಲ್ಲ ಎಂದು ಬಿಜೆಪಿಯ ಹಿರಿಯ ಮುಖಂಡರಾದ ಕೆ ವಿರೂಪಾಕ್ಷಪ್ಪ ಕಾಂಗ್ರೆಸ್ ಪಕ್ಷದ ವಿರುದ್ಧ ಕಿಡಿಕಾರಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಂಬೇಡ್ಕರ್ ದೇಹವನ್ನು ಮುಂಬೈಗೆ ತೆಗೆದುಕೊಂಡು ಹೋಗಲು ವಾಹನ ವ್ಯವಸ್ಥೆ ಮಾಡದೆ ನಿರ್ಲಕ್ಷ್ಯ ಮಾಡಿದರು. ಆಗ ಅವರ ಆಪ್ತ ಸಹಾಯಕ ಗೆಳೆಯರ ಹತ್ತಿರ ಹಣ ಸಂಗ್ರಹ ಮಾಡಿಕೊಂಡು ಮುಂಬೈಗೆ ಹೋಗಿ ಸಮುದ್ರ ದಡದಲ್ಲಿ ಅಂಬೇಡ್ಕರ್ ಅವರ ಅಂತ್ಯ ಸಂಸ್ಕಾರ ಮಾಡಲಾಯಿತು. ಅಂದರೆ ಕಾಂಗ್ರೆಸ್ ಪಕ್ಷ ಅಂಬೇಡ್ಕರ್ ಸಾಯುವ ಸಮಯದಲ್ಲಿ ಯಾವ ರೀತಿ ನಡೆದುಕೊಂಡು ಅವಮಾನ ಮಾಡಿತು ಎನ್ನುವುದರ ಬಗ್ಗೆ ದಲಿತ ಮುಖಂಡರು ಅರ್ಥ ಮಾಡಿಕೊಳ್ಳಬೇಕು ಎಂದರು. ಚುನಾವಣೆಯ ಸಮಯದಲ್ಲಿ ಎಲ್ಲ ರಾಜಕೀಯ ಪಕ್ಷಗಳು ಅಂಬೇಡ್ಕರ್ ಹೆಸರು ಬಳಸಿಕೊಳ್ಳುತ್ತಿವೆ. ಅದರಲ್ಲಿ ಕಾಂಗ್ರೆಸ್ ಹಾಗೂ ಬಿಜೆಪಿ ಪಕ್ಷಗಳು ಅಂಬೇಡ್ಕರ್ಗೆ ಯಾವ ರೀತಿ ಅವಮಾನ, ಅಪಮಾನ, ಅನ್ಯಾಯ ಮಾಡಿ ಎನ್ನುವುದರ ಬಗ್ಗೆ ತಿಳಿದುಕೊಳ್ಳುವುದು ಅತಿ ಅವಶ್ಯಕತೆ ಇದೆ. ದಲಿತ ಸಮುದಾಯದ ಮುಖಂಡರು, ಸಂಘಟನೆಗಳು ಅಂಬೇಡ್ಕರ್ ಹೆಸರು ಹೇಳಿಕೊಂಡು ಎಸ್ ಸಿ ಎಸ್ ಟಿ ಜನಾಂಗದ ಪರವಾಗಿ ಹೋರಾಟ ಮಾಡುವ ಇವರು ಅಂಬೇಡ್ಕರ್ ಇತಿಹಾಸ, ಅವರ ಆಲೋಚನೆಗಳನ್ನು ಅರ್ಥ ಮಾಡಿಕೊಳ್ಳುವ ಕಾಲ ಬಂದಿದೆ. ಶೋಷಿತ ಜನರಿಗೆ ಯಾವಾಗ ಅಧಿಕಾರ ಸಿಗುತ್ತದೆ ಆಗ ಸಮಾಜದಲ್ಲಿ ಸಮಾನತೆ ಬರುತ್ತದೆ ಎಂದರು. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಬರೀ ಓಲೈಕೆ ರಾಜಕಾರಣ ನಡೆಯುತ್ತಿದೆ. ಇದು ಸಮಾಜಕ್ಕೆ ಕಂಟಕ. ಸಮಾಜದಲ್ಲಿನ ಸಮುದಾಯಗಳಲ್ಲಿ ಪರಿಣಾಮ ಬೀರುತ್ತಿದೆ. ಸರ್ಕಾರ ತುಷ್ಟೀಕರಣ ಮಾಡುತ್ತಿದೆ. ಹುಬ್ಬಳ್ಳಿಯ ನೇಹಾ ಕೊಲೆ, ಜಿಹಾದ್ ಕೊಲೆ ಆರೋಪಿಯನ್ನು ಶೂಟ್ ಮಾಡಬೇಕೆಂದು ಸರ್ಕಾರವನ್ನು ಆಗ್ರಹಪಡಿಸಿದರು. ಶ್ರೀರಾಮನ ಬಗ್ಗೆ ಘೋಷಣೆ ಕೂಗಬೇಡಿ, ಅಲ್ಲಾ ಅಕ್ಬರ್ ಎನ್ನಿ. ಮುಸ್ಲಿಂ ಯುವಕರು ಶ್ರೀರಾಮ ಎಂದವರ ಮೇಲೆ ಹಲ್ಲೆ ಮಾಡಿದರು. ಮೋದಿ ಬಗ್ಗೆ ಹಾಡು ಬರೆದ ಯುವಕನ ಮೇಲೆ ಹಲ್ಲೆ ಮಾಡಿ ಹಿಂಸೆ ನೀಡುತ್ತಿದ್ದಾರೆ. ಇದು ಸಿಎಂ ತವರಿನಲ್ಲಿ ಘಟನೆಯಾಗಿದೆ. ಸುಳ್ಳು ಹೇಳಿ ಮೋಸ ಮಾಡಿ ಅನ್ಯಾಯ ಮಾಡಿ ಅಧಿಕಾರಕ್ಕೆ ಬಂದ ಸಿದ್ದರಾಮಯ್ಯ, ಖರ್ಗೆ, ಪರಮೇಶ್ವರ್ಗೆ ಮೋಸ ಮಾಡಿದ್ದು ಎಲ್ಲರಿಗೂ ಗೊತ್ತು. ಅಧಿಕಾರದಲ್ಲಿ ಇರುವ ತನಕ ಉತ್ತಮ ಕೆಲಸ ಮಾಡಲಿ. ಕೊಲೆಗಾರರಿಗೆ ಎನ್ಕೌಂಟರ್ ಮಾಡುವ ತಾಕತ್ತು ಸಿದ್ದರಾಮಯ್ಯಗೆ ಇಲ್ಲ.
ಹುಬ್ಬಳ್ಳಿಯ ನೇಹಾ ಕೊಲೆ ಬಗ್ಗೆ ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡಬೇಕು. ಲವ್ ಜಿಹಾದ್ ರಾಜ್ಯದಲ್ಲಿ ಸಕ್ರಿಯವಾಗಿ ನಡೆಯುತ್ತಿದೆ. ಪ್ರತಿ ತಿಂಗಳು ರಾಜ್ಯದಲ್ಲಿ ಯುವತಿಯರು ನಾಪತ್ತೆಯಾಗುತ್ತಿದ್ದಾರೆ. ಇದರ ಬಗ್ಗೆ ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕು. ಉದ್ಯೋಗ ಹಾಗೂ ಪ್ರೀತಿ ಹೆಸರಿನಲ್ಲಿ ಆಮಿಷ ಒಡ್ಡುವ ಮೂಲಕ ಇಸ್ಲಾಮಿಕ್ ಮುಸ್ಲಿಂ ಯುವಕರು ಲವ್ ಜಿಹಾದ್ ನಡೆಸುತ್ತಿದ್ದು, ಮನುಷ್ಯತ್ವ ಇದ್ದವರು ಈ ರೀತಿ ಕೊಲೆ ಮಾಡುವುದಿಲ್ಲ. ಮುಂದಿನ ಜನ್ಮ ಇದ್ದರೆ ನಾನು ಮುಸ್ಲಿಂನಾಗಿ ಹುಟ್ಟುತ್ತೇನೆ ಎನ್ನುವವರು ಹಿಂದಿನ ಜನ್ಮದಲ್ಲಿ ಮುಸ್ಲಿಮರಾಗಿ ಹುಟ್ಟಿದ ಬಗ್ಗೆ ನನಗೆ ಅನುಮಾನ ಬರುತ್ತದೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಬಿಜೆಪಿಯ ವೆಂಕೋಬ ನಾಯಕ್, ಸಿದ್ದರಾಮೇಶ್ ಇದ್ದರು.
ಅಧಿಕಾರ ಶೋಷಿತ ವರ್ಗದ ಕೈಯಲ್ಲಿ, ಜನ ಜನರ ಕೈಯಲ್ಲಿ ಸಿಕ್ಕಾಗ ಮಾತ್ರ ಸಾಮಾಜಿಕ ನ್ಯಾಯವನ್ನು ಕಾಣಲಿಕ್ಕೆ ಸಾಧ್ಯತೆ ಆಗುತ್ತೆ ಅನ್ನುವಂಥ ವಿಚಾರ ಹೇಳಿರುವಂಥ ಸಂದರ್ಭ. ಹಾಗಾಗಿ ಕಾಂಗ್ರೆಸ್ ಪಕ್ಷ ಅಂಬೇಡ್ಕರ್ ಅವರಿಗೆ ಯಾವ ಯಾವ ಹಂತದಲ್ಲಿ, ಯಾವ್ಯಾವ ಸಂದರ್ಭದಲ್ಲಿ ಎಷ್ಟು ಅನ್ಯಾಯವನ್ನು ಮಾಡಿತು ಅನ್ನುವಂಥದ್ರ ಬಗ್ಗೆ ನಾನು ಈಗಾಗಲೇ ಈ ಪತ್ರಿಕಾ ವರದಿಯಲ್ಲಿ ತೋರಿಸಿದಂತೆ.
ಒಂದು ಕಡೆ ಕೂಲಿ ಹಣ ಜಾಸ್ತಿ ಅಂತ ಘೋಷಣೆ ಮಾಡ್ತಾರೆ, ಇನ್ನೊಂದು ಕಡೆ ಬಜೆಟ್ನಲ್ಲಿ ಹಣ ಕಡಿತ ಮಾಡ್ತಾರೆ. ಈ ಇಬ್ಬಗಿ ನೀತಿ ಈಗ ನಮಗೆ ಅರ್ಥ ಆಗಿದೆ. ಹಾಗಾಗಿ ನಮ್ಮ ಮತ ಈ ಬಾರಿ ಬಿಜೆಪಿಗೆ ಇಲ್ಲ ಎನ್ನುತ್ತಾರೆ ಸಾಲಗುಂದ ಗ್ರಾಮದ ನರೇಗಾ ಕೃಷಿ ಕೂಲಿಕಾರರು. ಸಾಲಗುಂದ ಗ್ರಾಮದಲ್ಲಿ ನಡೆಯುತ್ತಿರುವ ನರೇಗಾ ಕೆಲಸದ ಸ್ಥಳಕ್ಕೆ ಭೇಟಿ ನೀಡಿದ ಸಿಐಟಿಯು ಹಾಗೂ ರೈತ ಹಾಗೂ ಕೂಲಿಕಾರ ಸಂಘದ ಮುಖಂಡರಿಗೆ ಕೂಲಿ ಕಾರ್ಮಿಕರು ಕೊಟ್ಟ ಮಾತು ಇದು. ಸಂಘಟನೆ ಮುಖಂಡರು ಕೇಂದ್ರ ಸರ್ಕಾರದ ರೈತ ಹಾಗೂ ಕಾರ್ಮಿಕ ವಿರೋಧಿ ಮತ್ತು ದೊಡ್ಡ ಕಂಪನಿಗಳ ಪರವಾಗಿರುವ ಬಿಜೆಪಿ ಪಕ್ಷದ ಧೋರಣೆ ಹಾಗೂ ಹಿಂದೂ ಮುಸ್ಲಿಂ ಮಧ್ಯೆ ಕಂದಕ ಸೃಷ್ಟಿಸುತ್ತಿರುವ ಪಕ್ಷದ ಕಾರ್ಯಕ್ರಮ ಕುರಿತು ಬಸವಂತರಾಯಗೌಡ ಕಲ್ಲೂರು, ಎಂ ಗೋಪಾಲಕೃಷ್ಣ ಹಾಗೂ ಎಸ್ ದೇವೇಂದ್ರಗೌಡ ವಿವರವಾಗಿ ಮಾಹಿತಿ ನೀಡಿದರು. ಈ ಬಾರಿ ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಬರದಂತೆ ಎಡ ಮತ್ತು ಪ್ರಜಾಸತ್ತಾತ್ಮಕ ಸಂಘಟನೆಗಳು ಪ್ರಯತ್ನ ಮಾಡಬೇಕು ಎಂದರು. ಇದಕ್ಕೆ ಸ್ಪಂದಿಸಿದ ಕೂಲಿಕಾರರು, ಪ್ರತಿನಿತ್ಯ ನಾವು ಬಳಸುವ ಧಾನ್ಯಗಳ ಬೆಲೆ ಹೆಚ್ಚಳವಾಗಿದೆ. ನಮ್ಮ ಕೂಲಿ ಹೆಚ್ಚಿಗೆ ಮಾಡಿದರೂ ನಮಗೆ ಹೆಚ್ಚಳ ಮಾಡಿದ ಕೂಲಿ ನೀಡುತ್ತಿಲ್ಲ. ಹಿಂದೂ ಮುಸ್ಲಿಂ ಜನ ನಾವು ಒಟ್ಟಾಗಿ ಇದ್ದೇವೆ, ನಮ್ಮಲ್ಲಿ ಯಾವ ಜಗಳ ಇಲ್ಲ, ಭೇದ ಭಾವ ಇಲ್ಲ. ಆದರೆ ಬಿಜೆಪಿಯವರು ನಮ್ಮ ಮಧ್ಯೆ ಜಗಳ ಹುಟ್ಟು ಹಾಕಿ ತಾವು ಮತ ಪಡೆಯಲು ಪ್ರಯತ್ನ ಮಾಡುತ್ತಿರುವುದು ಈಗ ಎಲ್ಲರಿಗೂ ಗೊತ್ತಾಗಿದೆ. ನಾವು ಅವರ ಮಾತಿಗೆ ಮರಳಾಗುವುದಿಲ್ಲ ಎಂದರು. ಕಾರ್ಯಕ್ರಮದಲ್ಲಿ ನೂರಕ್ಕೂ ಹೆಚ್ಚು ಕೂಲಿಕಾರರು ಭಾಗವಹಿಸಿದ್ದರು.
ನಸಿ ತಯಾರಾಗ್ಬೇಕಾದ್ರೂ ಮನುಷ್ಯರ ತಯಾರು ಮಾಡ್ಬೇಕಾದ ಮಯ ಮನುಷ್ಯರ ತಯಾರು ಮಾಡ್ಬೇಕಂತಂದ್ರೆ ನಿಮ್ಮಂಥರ ತಯಾರು ಮಾಡ್ತಾರೆ ನಸಿ ತಯಾರು ಮಾಡೋದು. ಬೀಡಿ ಕೂಡ ನಮ್ಮಂಥರ ತಯಾರು ಮಾಡ್ತಾರೆ ಕೆಲಸ ಮಾಡೋರು. ಈ ನಾವು ಕೆಲಸ ಮಾಡೋದ್ರಿಂದ ಮಾತ್ರ ಇದು ಜಗತ್ತು ನಡೆಯಕತೈತಿ. ಇದು ಜಗತ್ತು ಯಾರ ಮೇ ಯಾರಿಂದ ನಡೆಯಕತೈತಿ ಅಂತಂದ್ರೆ, ಈಗ ಯಾರ್ಯಾರು ನೀವು ದುಡಿಯಕತ್ತೀರಿ ಇನ್ನೊಂದು ಮಾಡ್ತಾರ, ಅವೆಲ್ಲ ಬರೋದು ನಮ್ಮಿಂದನೇ. ನಮ್ಮಿಂದ ನನ್ನ ಅರ್ಥ ಏನು, ನಾವೇನು ದುಡಿತೀವಲ್ಲ ಅದು ದುಡಿಯೋದ್ರಿಂದನೇ. ಆ್ಯಕ್ಚುಲಿ ಅದು ಎಲ್ಲರಿಗೂ ಬರ್ಬೇಕಾಗಿತ್ತು. ಅದು ಇವತ್ತು ನಮ್ಮ ತಾಯಂದಿರಿಗೆ ಇವತ್ತು ಏನಾರ ಮನೆಗೆ ಜ್ವರ ಬಂದ್ರ ಜ್ವರ ಬಂದ್ರ ದವಾಖಾನಿಗೆ ಹೋಗೋಕೆ ಹಿಂದ ಮುಂದ ನೋಡ್ತೀವಿ ನಾವು.
ನೇಹಾ ಹಿರೇಮಠ್ ಕೊಲೆಗೆ ಕಾರಣನಾದ ಫಯಾಜ್ಗೆ ಕಠಿಣ ಶಿಕ್ಷೆ ನೀಡಬೇಕು. ಇದರಲ್ಲಿ ಜಾತಿ ಧರ್ಮ ಹುಡುಕುವುದು ಬೇಡ. ಕೊಲೆ ಕೊಲೆಯೇ ಹೊರತು ಅದು ಮುಸ್ಲಿಂ ಕೊಲೆ, ಹಿಂದೂ ಕೊಲೆ ಅಂತ ನೋಡಲಾಗದು. ಗಂಡು ಮೇಲು ಹೆಣ್ಣು ಕೀಳು ಎಂದು ಮನೋಭಾವನೆ ಬಿತ್ತುವ ಸಮಾಜ ಇಂತಹ ಕೃತ್ಯಗಳು ನಡೆದಾಗ ಗಂಡಿಗಿಂತ ಹೆಣ್ಣಿನ ಮೇಲೆ ಸಂಶಯದ ಬಟ್ಟು ಮಾಡುತ್ತದೆ. ಆಕೆಗೆ ತಿಳಿಯಂಗಿಲ್ಲೇನು ಎನ್ನುತ್ತದೆ ಸಮಾಜ. ಈ ತರಹದ ನೋಟ ಬದಲಾಗದೇ ಇದ್ದರೆ ಇಂತಹ ಕೃತ್ಯಗಳಿಗೆ ಕಡಿವಾಣ ಹಾಕಲು ಸಾಧ್ಯವಿಲ್ಲ ಎನ್ನುತ್ತಾರೆ ಜನವಾದಿ ಮಹಿಳಾ ಸಂಘಟನೆಯ ಜಿಲ್ಲಾ ಅಧ್ಯಕ್ಷೆ ಶಕುಂತಲಾ ಪಾಟೀಲ್. ಹಿಂದೂ ಮುಸ್ಲಿಂ ಹೆಣ್ಣು ಗಂಡು ಪ್ರೀತಿಸಿ ಕೊಲೆ ಮಾಡಿದರೆ ಲವ್ ಜಿಹಾದ್. ಹಿಂದೂ ಗಂಡು ಹೆಣ್ಣು ಪ್ರೀತಿಸಿ ಜಗಳ ಮಾಡಿಕೊಂಡು ಕೊಲೆ ಮಾಡಿದರೆ ಅದು ಹಿಂದೂ ಜಿಹಾದ್ ಆಗುವುದಿಲ್ಲ. ಯಾಕೆ? ಅಲ್ಲಿ ಹೆಣ್ಣು ಗಂಡು, ಇಲ್ಲಿ ಹೆಣ್ಣು ಗಂಡು, ಆದರೆ ಹೇಳುವುದು ಅದು ಲವ್ ಜಿಹಾದ್, ಇದು ಜಗಳದಲ್ಲಿ ಕೊಲೆ ಆಗಿರಬಹುದು ಎನ್ನುವ ವಿಶ್ಲೇಷಣೆ. ಇದರ ಹಿಂದಿನ ರಾಜಕೀಯ ಮತತಂತ್ರ ಜನ ಅರ್ಥ ಮಾಡಿಕೊಳ್ಳಬೇಕು. ಚುನಾವಣೆ ಹತ್ತಿರ ಬಂದರೆ ಸಾಕು, ಈ ರೀತಿಯ ಘಟನೆಗಳಿಗೆ ರೆಕ್ಕೆ ಪುಕ್ಕ ಸಿಗುತ್ತವೆ. ಕೊಲೆಯ ಹಿಂದಿನ ಮೂಲ ಉದ್ದೇಶ ಮರೆಯಾಗಿ ಹಿಂದೂ ಮುಸ್ಲಿಂ ಚರ್ಚೆ ಪ್ರಾರಂಭ ಆಗುತ್ತದೆ. ಪ್ರತಿದಿನ ಹಿಂದೂ ಮುಸ್ಲಿಂ ನಡುವೆ, ಹಿಂದೂ ಹಿಂದೂಗಳ ನಡುವೆ ಸಣ್ಣ ಪುಟ್ಟ ಜಗಳ, ಕೆಲವು ಸಂದರ್ಭದಲ್ಲಿ ವಿಕೋಪಕ್ಕೆ ಹೋದ ಘಟನೆಗಳು ಕೇಳುತ್ತಿರುತ್ತೇವೆ. ಇವು ಸುದ್ದಿ ಆಗುವುದೇ ಇಲ್ಲ, ಆದರೂ ಅವು ಮುಖ್ಯ ವಿಷಯ ಅನಿಸುವುದಿಲ್ಲ. ಆದರೆ ಚುನಾವಣೆ ಹತ್ತಿರ ಬಂತೆಂದರೆ ಈ ತರಹದ ಘಟನೆಗಳಿಗೆ ರೆಕ್ಕ ಪುಕ್ಕ ಕಟ್ಟಿ ತಮ್ಮ ರಾಜಕೀಯ ಬೇಳೆ ಬೆಳೆಸಿಕೊಳ್ಳಲು ಬಿಜೆಪಿ ಅದರ ಅಂಗಸಂಸ್ಥೆಗಳು ತಯಾರಿ ಮಾಡಿಕೊಳ್ಳುತ್ತವೆ. ಇದು ನನ್ನ ಮಾತು ಅಷ್ಟೇ ಅಲ್ಲ, ಬದಲಾಗಿ ಸಂಘ ಪರಿವಾರದಲ್ಲಿ ಬಹಳ ವರ್ಷಗಳ ಕಾಲ ಹಿಂದೂ ವಕ್ತಾರನಂತೆ ಕೆಲಸ ಮಾಡಿ ಹೊರಬಂದ, ಈಗ ನಮ್ಮ ನಡುವೆ ಇಲ್ಲದ ಮಹೇಂದ್ರ ಕುಮಾರ್ ಅವರ ಮಾತು ಸಹ. ಒಂದು ಹಿಂದೂ ಮುಸ್ಲಿಮರು ನಡುವೆ ನಡೆದ ಸಂಘರ್ಷ ಅಥವಾ ಕೊಲೆಯನ್ನು ಹೇಗೆ ನಾವು ಬಳಸಿಕೊಳ್ಳಬೇಕೆಂದು ಅವರಿಗೆ ಆ ಸಂದರ್ಭದಲ್ಲಿದ್ದ ಸಂಘದ ಪ್ರಮುಖರು ಹೇಳುತ್ತಿದ್ದಾರೆ ಎಂದು ಸ್ವತಃ ಮಹೇಂದ್ರ ಕುಮಾರ್ ಮಾತನಾಡಿದ ಹಲವು ವಿಡಿಯೋಗಳ ತುಣುಕುಗಳು ಸಾಮಾಜಿಕ ಜಾಲತಾಣಗಳಲ್ಲಿವೆ. ಈ ಕುರಿತು ಪ್ರಜ್ಞಾವಂತ ಯುವಕರು ಎಲ್ಲವನ್ನೂ ಚಿಕಿತ್ಸಾ ದೃಷ್ಟಿಯಿಂದ ನೋಡಬೇಕು, ಸತ್ಯ ಏನೆಂದು ಅರಿಯಬೇಕು. ಯುವಕರಿಗೆ ಉದ್ಯೋಗ ಕೊಡದೆ ಅವರ ಕೈಗೆ ಬಡಿಗೆ, ಚಾಕು, ಚೂರಿ ನೀಡುವ ಪಕ್ಷದ ಕುರಿತು ಅರಿಯಬೇಕು ಎನ್ನುತ್ತಾರೆ ಶಕುಂತಲಾ ಪಾಟೀಲ್. ಸಿಂಧನೂರಿನ ಎಡ ಹಾಗೂ ಪ್ರಗತಿಪರ, ಅಲ್ಪಸಂಖ್ಯಾತ, ದಲಿತ ಮತ್ತು ಬಸವ ಬಳಗದ ಸಂಘಟನೆಗಳು ಸೇರಿಕೊಂಡು ಪ್ರಜಾಪ್ರಭುತ್ವ ರಕ್ಷಣಾ ವೇದಿಕೆ ರಚಿಸಿಕೊಂಡು ವಚನಭ್ರಷ್ಟ, ದಿನವೂ ಸುಳ್ಳು ಹೇಳುವ, ಕೊಟ್ಟ ಮಾತಿನಂತೆ ನಡೆದುಕೊಳ್ಳದ ಬಿಜೆಪಿ ಸೋಲಿಸಲು ನಗರದ ಹಾಗೂ ಹಳ್ಳಿಗಳಲ್ಲಿ ಬೀದಿ ಬದಿ ಸಭೆ ಮಾಡುವ ಮೂಲಕ ಮತದಾರರಲ್ಲಿ ಮನವಿ ಮಾಡಿಕೊಳ್ಳುತ್ತಿದ್ದಾರೆ. ಹದಿನೈದನೇ ತಾರೀಕಿನಿಂದ ಜೂನ್ ನಾಲ್ಕರವರೆಗೆ ನಗರದ ಹಳ್ಳಿಗಳಲ್ಲಿ ಬೀದಿ ಬದಿ ಸಭೆ ಮಾಡಲು ವೇದಿಕೆ ಕಾರ್ಯಕ್ರಮ ರೂಪಿಸಿದ್ದು, ಹದಿನೈದರಂದು ನಗರದ ಟ್ಯಾಕ್ಸಿ ಸ್ಟ್ಯಾಂಡ್ನಲ್ಲಿ ಬೀದಿ ಬದಿ ಸಭೆಯ ಉದ್ಘಾಟನೆ ಮಾಡಿ ಅಲ್ಲಿಂದ ಮೈಬೂಬ್ ಕಾಲನಿ, ಗಂಗಾನಗರ್, ಮೂರು ಮೈಲ್ ಕ್ಯಾಂಪ್ನಲ್ಲಿ ಬೀದಿ ಬದಿ ಸಭೆ ಮಾಡುವ ಮೂಲಕ ಮತದಾರರಲ್ಲಿ ಬಿಜೆಪಿಯ ರೈತ ಕಾರ್ಮಿಕ ವಿರೋಧಿ ಕಾಯ್ದೆ ಹಾಗೂ ಎರಡು ಸಾವಿರದ ಹದಿನಾಲ್ಕು ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಬಿಜೆಪಿ ನೀಡಿದ ಮಾತು ಈಡೇರಿಸದ ಕೇಂದ್ರ ಸರ್ಕಾರ ನೀತಿಗಳನ್ನು ಸಾರ್ವಜನಿಕರಿಗೆ ಮನವರಿಕೆ ಮಾಡಿಕೊಡುವ ಕಾರ್ಯಕ್ರಮ ನಡೆಸಲಾಗಿದೆ.
ಮುಖಂಡರಾದ D H Pujar, D H Kambali, Nagaraj Pujar, Chandrashekhar Gorebal, Muddanagouda, M Gopalakrishna, Hussain Sab, Basavaraj Badarli ಸೇರಿದಂತೆ ಸಂಘಟನೆಯ ಪ್ರಮುಖರು ಕಾರ್ಯಕ್ರಮ ರೂಪಿಸಿ ಮತದಾರರಲ್ಲಿ ನಮ್ಮನ್ನಾಳಿದ ಪಕ್ಷದ ಜನವಿರೋಧಿ ನೀತಿಗಳನ್ನು ಮನವರಿಕೆ ಮಾಡಿಕೊಡುತ್ತಾ ಅಂತಹ ಬಿಜೆಪಿ ಪಕ್ಷಕ್ಕೆ ಮತ ನೀಡದಂತೆ ಮನವಿ ಮಾಡುತ್ತಿದ್ದಾರೆ.
ಅದಕ್ಕೊಂದ್ಸರಿ ಯೋಚನೆ ಮಾಡ್ಬೇಕು. ಬಿಜೆಪಿಯನ್ನ ಸೋಲಿಸ್ಬೇಕಾ ಗೆಲ್ಲಿಸ್ಬೇಕಾ? ಯಾಕೆ ಯಾಕೆ ಗೆಲ್ಲಿಸ್ಬೇಕು, ಯಾಕೆ ಸೋಲಿಸ್ಬೇಕು, ಯಾಕೆ ಸೋಲಿಸ್ಬೇಕಂತ ನಾವು ಮಾತಾಡ್ತೀವಿ. ಇವತ್ತು ನಾವು R D C C bank ಮುಂದ್ಗಡೆ ಒಂದು ಕಾರ್ಯಕ್ರಮ ಮಾಡಿದ್ವಿ. ಇವತ್ತಿನಿಂದ ಪ್ರಾರಂಭ ಮಾಡೀವಿ. ನಾಳೆ ಜೂನ್ ಏಳಕ್ಕೆ, ಮೇ ಏಳಕ್ಕೆ ಎಲೆಕ್ಷನ್ ಇದೆ. ಅದ್ರ ಮುಂಚಿತವಾಗಿ ಎಲ್ಲ ಕಡೆಗೆ ಓಣಿ ಓಣಿಗೆ ತಿರುಗಾಡಿ, ಊರೂರಿಗೆ ತಿರುಗಾಡಿ ಬಿಜೆಪಿ ಸೋಲ್ಸ್ರಿ, ಪ್ರಜಾಪ್ರಭುತ್ವ ಉಳಿಸ್ರಿ, ಸಂವಿಧಾನ ಉಳಿಸ್ರಿ ಅಂತೇಳಿ ಹೋರಾಟ ಮಾಡ್ತಾ ಇದೀವಿ. ಪ್ರತಿ ಊರಿಗೆ ಹೋಗ್ತಾ ಇದೀವಿ. ಯಾಕೆ ಹೋಗ್ತಾ ಇದೀವಿ ಅಂತ ಹೇಳಿದ್ರೆ ನಮ್ಮ ಮನೆ ಗಂಟು ಹೋಗ್ಯದ? ಯಾಕೆ ಹೋಗ್ತಾ ಇದೀವಿ? ಈ ದೇಶದಲ್ಲಿ ಇರುವಂತ ಬಡವರಿಗೆ, ಮಹಿಳೆಯರಿಗೆ, ಯುವಕರಿಗೆ, ರೈತರಿಗೆ, ಎಲ್ಲ ಜನವರ್ಗಗಳಿಗೆ ಮೋಸ ಮಾಡಿದ್ದಾರೆ. ಇಲ್ಲಿವರೆಗೆ ಮೋಸ ಮಾಡಿದ್ದಲ್ದೇನೆ ಮತ್ತೆ ಮತ್ತೆ ಏನಪ್ಪ ಚಾರ್ ಸೌ ಚಾರ್ ಸೌ ಬಾರ್ ಅಬ್ ಅಬ್ ಕಿ ಬಾರ್ ಚಾರ್ ಸೌ ಬಾರ್.
ನೇಹಾ ಹಿರೇಮಠ್ ಕೊಲೆ ಪ್ರಕರಣ ಖಂಡಿಸಿ ಹತ್ಯೆ ಮಾಡಿದ ಫಯಾಜ್ಗೆ ಕಠಿಣ ಶಿಕ್ಷೆ ನೀಡಬೇಕು. ಶಿಕ್ಷೆ ಮುಂದಿನ ಇಂತಹ ಕೃತ್ಯ ಆಗದಂತೆ ಭಯ ಹುಟ್ಟು ಹುಟ್ಟಿಸುವಂತಿರಬೇಕು. ಆ ರೀತಿಯಲ್ಲಿ ಶಿಕ್ಷೆ ಆಗಬೇಕೆಂದು ಸರ್ಕಾರಕ್ಕೆ ಪ್ರಗತಿಪರ ಸಂಘಟನೆಗಳ ಒಕ್ಕೂಟ ಹಾಗೂ ಮುಸ್ಲಿಂ ಸಂಯುಕ್ತ ಕ್ರಿಯಾ ಸಮಿತಿಯು ಒತ್ತಾಯಿಸಿವೆ. ಪ್ರಗತಿಪರ ಸಂಘಟನೆಯ ಮುಖಂಡರಾದ D H Kambali, S Devendragowda, Chandrashekhar Gorebal ಮಾತನಾಡಿ, ಇಂತಹ ಕೃತ್ಯವನ್ನು ಯಾರೂ ಸಮರ್ಥನೆ ಮಾಡಿಕೊಳ್ಳುವುದಿಲ್ಲ. ಕೃತ್ಯ ಎಸಗಿದ ಫಯಾಜ್ಗೆ ಕಠಿಣ ಶಿಕ್ಷೆ ನೀಡಬೇಕು. ಕೋರ್ಟ್ ತ್ವರಿತ ರೀತಿಯಲ್ಲಿ ವಿಚಾರಣೆ ನಡೆಸಿ ಕಠಿಣ ಶಿಕ್ಷೆ ವಿಧಿಸಬೇಕು. ಈಗಾಗಲೇ ಇಂತಹ ಕೇಸಿನಲ್ಲಿ ಯಾವ ಥರ ನಡೆದುಕೊಳ್ಳಬೇಕೆಂದು ನಿರ್ಭಯ ಕಾನೂನು ಸೂಚಿಸುತ್ತದೆ. ಅದರಂತೆ ಸರ್ಕಾರ ನಡೆದುಕೊಳ್ಳಬೇಕು. ಈಗಿನ ಸರ್ಕಾರ ಮುತುವರ್ಜಿಯ ಮಾತನಾಡುತ್ತಿಲ್ಲ, ರಾಜಕೀಯ ಮಾತನಾಡುತ್ತಿದೆ. ಇದನ್ನು ಗಂಭೀರ ಘಟನೆ ಎಂದು ಪರಿಗಣಿಸಿ ಕಠಿಣ ಶಿಕ್ಷೆ ಆಗುವ ಹಾಗೆ ನೋಡಿಕೊಳ್ಳುತ್ತೇವೆ ಎಂಬ ಗಂಭೀರದ ಮಾತು ಸರ್ಕಾರದಿಂದ ಮಾತನಾಡದೇ ಇರುವುದು ಬೇಸರದ ಸಂಗತಿ. ಈ ಘಟನೆಗೆ ಕೋಮು ಬಣ್ಣ ಬರದ ಹಾಗೆ ಹಾಗೆ ಬಂದಲ್ಲಿ ಅದನ್ನು ನಿಯಂತ್ರಿಸುವ ಜವಾಬ್ದಾರಿ ಸರ್ಕಾರದ ಮೇಲಿದೆ. ಅದರಂತೆ ಸರ್ಕಾರ ನಡೆದುಕೊಳ್ಳಬೇಕೆಂದು ಸರ್ಕಾರಕ್ಕೆ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ M Gopalakrishna, B N Yardiyal, Basavaraj Badarli ಇದ್ದರು. ಮುಸ್ಲಿಂ ಸಂಯುಕ್ತ ಕ್ರಿಯಾ ಸಮಿತಿ ಇಂದು ಪತ್ರಿಕಾಗೋಷ್ಠಿ ನಡೆಸಿ ಈ ಕೃತ್ಯ ಎಸಗಿದ ಫಯಾಜಿಗೆ ಆದಷ್ಟು ಬೇಗನೆ ಈ ನೆಲದ ಕಾನೂನಿನಂತೆ ಕಠಿಣ ಶಿಕ್ಷೆ ವಿಧಿಸಲು ಒತ್ತಾಯಿಸಿತು. ಗೋಷ್ಠಿಯಲ್ಲಿ ಮಾತನಾಡಿದ ಹುಸೇನ್ ಸಾಬ್, ಬಾಬರ್ ಪಾಷಾ ವಕೀಲರು, ಇದು ನಮ್ಮ ಸಮಾಜ ತಲೆ ತಗ್ಗಿಸುವಂಥ ಕೃತ್ಯವನ್ನು ಫಯಾಜ್ ಎಸಗಿದ್ದಾನೆ. ಆದರೆ ಫಯಾಜಿನ ಪಾಲಕರು ತಮ್ಮ ಮಾತಿನಲ್ಲಿ ನಮ್ಮ ಸಮಾಜ ತಲೆ ಎತ್ತುವಂತೆ ಮಾಡಿದೆ. ನೇಹಾ ಸಹೋದರಿ ನಮ್ಮ ಮಧ್ಯೆ ಇಲ್ಲ.
ಅವರ ಆತ್ಮಕ್ಕೆ ಶಾಂತಿ ಕೋರುತ್ತಾ, ಅವರ ಪಾಲಕರಿಗೆ ಸಾಂತ್ವನ ಹೇಳುತ್ತಾ, ಫಯಾಜ್ನ ಶಿಕ್ಷೆ ಎಲ್ಲರಿಗೂ ಭಯ ಹುಟ್ಟಿಸಲಿ, ಇಂತಹ ಕೃತ್ಯ ಎಸಗದಂತೆ ಆಗಬೇಕು, ಅಂತಹ ಕಠಿಣ ಶಿಕ್ಷೆ ನೀಡಲಿ ಎಂದರು. ಈ ಸಂದರ್ಭದಲ್ಲಿ ಜಿಲಾನಿ ಪಾಷಾ, ನದೀಮುಲ್ಲಾ, ಖಾಜಿ ಮಲಿಕ್, ಹಾಫೀಜ್ ಚಾಂದ್ ಪಾಷಾ, ಮೌಲಾನಾ ಖಾಜಿಂ ಸಾಬ್, ಸೈಯದ್ ಜಹೀರುಲ್ಲಾ, ಬಾಬರ್ ಪಟೇಲ್ ಹಾಜರಿದ್ದರು.
ಪ್ರತಿಯೊಬ್ಬರಿಗೆ ಅದೊಂದು ಪಾಠ ಆಗ್ಬೇಕಂತ ಹೇಳಿ ಆ ತಂದೆ ಹೇಳ್ತಾ ಇದ್ದಾರೆ. ನಾವು ಆ ತಂದೆಯ ಶಬ್ದಗಳನ್ನೇ ಪುನರುಚ್ಚಾರ ಮಾಡ್ತಾ ಇದ್ದೇವೆ. ಇನ್ನೊಬ್ಬರಿಗೆ ಪಾಠ ಹೋಗೋ ರೀತಿಯಲ್ಲಿ ಈ ಫಯಾಜ್ಗೆ ಶಿಕ್ಷೆ ಆಗಬೇಕು. ಮುಂದೆ ಯಾವುದೇ ಒಬ್ಬ ಯುವಕ ಇಂಥ ಕೃತ್ಯ ಎಸಗುದಾಗ ನೂರು ಸಲ ಯೋಚನೆ ಮಾಡ್ಬೇಕು ಅವನು. ಆ ರೀತಿ ಅತಿ ಶೀಘ್ರ ಅತಿ ತೀವ್ರ ಶಿಕ್ಷೆ ಆಗುವಂತ ಆಗ್ರಹಿಸ್ತಿದ್ದೇವೆ. ಅದೇ ರೀತಿಯಾಗಿ ಇದನ್ನು ಯಾವುದೇ ಒಂದು ಸಮಾಜಕ್ಕೆ ಬಟ್ಟು ಮಾಡಿ ತೋರಿಸದೆ, ಎಲ್ಲ ಸಮಾಜದಲ್ಲಿ ಇಂಥ ಹುಳುಗಳು ಇರ್ತವೆ, ಎಲ್ಲ ಸಮಾಜದಲ್ಲಿ ಕೆಡುಕುಗಳು ಇರ್ತವೆ. ಆ ಕೆಡುಕನ್ನು ಅಪರಾಧವನ್ನು ಅಪರಾಧವಾಗಿ ನೋಡಬೇಕು. ಈ ದಿಶೆಯಲ್ಲಿ ನಾವು ವಿಶೇಷವಾಗಿ ಮಾಧ್ಯಮದೊಂದಿಗೆ ನಾನು ಕೇಳ್ಕೊಳ್ತಾ ಇದ್ದೇನೆ. ಕೆಲವೊಂದು ಮಾಧ್ಯಮಗಳನ್ನು ನಾವು ನೋಡ್ತಾ ಇದ್ದೀವಿ, ಅತಿ ಅತಿ ರಂಜಿತವಾಗಿ ಇದನ್ನು ಬಿತ್ತರಿಸ್ತಾ ಇದ್ದಾರೆ. ಇದಕ್ಕೆ ಎಷ್ಟು ಒತ್ತು ಕೊಡಬೇಕಾಗು, ಈ ಸಮಾಜದ, ಈ ನಾಡಿನ, ಈ ಶಾಂತಿಯ ತೋಟದ ಶಾಂತಿಯನ್ನು ಕಾಪಾಡಬೇಕಾದ ಸಮಾಜಗಳು ಇದು ಹೆಚ್ಚು ರಂಜಿಸ್ತಾ ಇದ್ದಾವೆ. ಅದು ಆಗ್ಬಾರ್ದು.
ಈಗ ಧರ್ಮಸ್ಥಳದ ಸೌಜನ್ಯನ ಕೊಲೆ ಪ್ರಕರಣ ಆಯಿತು, ರೇಪ್ ಆ್ಯಂಡ್ ಮರ್ಡರ್ ಕೇಸ್ ಆಯಿತು. ರೇಪ್ ಆ್ಯಂಡ್ ಮರ್ಡರ್ ಕೇಸ್ನಲ್ಲಿ ಯಾರನ್ನೋ ತಂದು ಫಿಟ್ ಮಾಡಿದರು, ಅವನು ನಿರ್ದೋಷಿ ಅಂತ ಬಿಡುಗಡೆ ಮಾಡಿದರು. ನಿರ್ದೋಷಿ ಅಂತ ಅದನ್ನು ನಿರ್ಭಯಳನ್ನು ಹತ್ಯೆ ಮಾಡಿ ಕೊಲೆ ಮಾಡಿದಾಗ ಅಂತ ಹಲವಾರು ಸರಣಿ ಹತ್ಯೆಗಳಾಗಿತ್ತು. ಆ ಕುರಿತೆಲ್ಲವನ್ನು ತನಿಖೆ ನಡೆಸಲಿಲ್ಲ, ಎಷ್ಟು ಹೋರಾಟಗಳಾದರೂ ತನಿಖೆ ನಡೆಸಲಿಲ್ಲ. ನೆಕ್ಸ್ಟು ಯಾರನ್ನೋ ಫಿಟ್ ಮಾಡಿದ್ರು ಅಂತ ಹೇಳಿ ಇವತ್ತು ಗೊತ್ತಾಗ್ತದೆ ಆತನ ನಿರು ಏನೋ ಆರೋಗ್ಯ ಮನುಷ್ಯ, ಏನು ಮಾನಸಿಕ ಅಸ್ವಸ್ಥ ಅಂತೇಳಿ ಆತನ ನಿರ್ದೋಷಿ ಅಂತ ಬಿಡುಗಡೆ ಮಾಡಿದ ನಂತರ ನಿಜವಾದ ದೋಷಿಗಳ ಬಗೆಗೆ ಬಹಳಷ್ಟು ಕೈ ತೋರಿಸಿದ್ರು ಅವರ ಮನೆಯವರು, ಬಾಧಿತರ ತಾಯಿ ಎಲ್ಲರೂ ಸೇರಿ. ಆ ಕುರಿತು ಏನು ಯಾವುದೇ ತನಿಖೆಗೆ ಮುಂದಾಗಲಿಲ್ಲ ಕರ್ನಾಟಕ ಸರ್ಕಾರ. ಅಂದ್ರೇನು, ನಿರ್ಭಯಳ ರೇಪ್ ಆ್ಯಂಡ್ ಮರ್ಡರ್ ಘಟನೆ ಆದಾಗ ಬಿ ಜೆ ಪಿ ಸರ್ಕಾರ ಇತ್ತು, ಈ ಮೊನ್ನೆ ಚಳವಳಿ ನಡೆದ ಕಾಂಗ್ರೆಸ್ ಗೌರ್ಮೆಂಟ್ ಇತ್ತು. ಅಂದರೆ ಸರ್ಕಾರ ಬಿ ಜೆ ಪಿ ಇದಿರಲಿ ಕಾಂಗ್ರೆಸ್ ಇರಲಿ, ಈ ಜನರ ಸಮಸ್ಯೆಗಳಿಗೆ ಸ್ಪಂದಿಸಂಥದ್ದು. ಇದೊಂದು ಬರ್ಬರವಾಗಿರೋಂಥ ಒಂದು ಸನ್ನಿವೇಶ. ಇದನ್ನು ಹತ್ತಿಕ್ಬೇಕಾದ್ರೆ ಯಾವುದೇ ಯಾರೇ ಅಧಿಕಾರದಲ್ಲಿರಲಿ, ಯಾವ ಜಾತಿಯ ಯಾವ ಧರ್ಮದ ಮಹಿಳೆಯನಾಗಿರಲಿ, ಅವಳ ಮೇಲೆ ಅನ್ಯಾಯ ಆದರೆ ಅದನ್ನು ತೀವ್ರವಾಗಿ ಸ್ಪಂದಿಸ್ತಕ್ಕಂಥ, ಅದಕ್ಕೆ ತಕ್ಕಂಥ ಕ್ರಮ ತಗೊಳ್ಳೋಂಥ ಸರ್ಕಾರದ ಒಂದು.
ಕೃಷ್ಣದೇವರಾಯ ವಿದ್ಯಾಸಂಸ್ಥೆಯಲ್ಲಿ ಪ್ರಾಥಮಿಕ, ಪ್ರೌಢಶಾಲೆ ಹಾಗೂ ಕಾಲೇಜಿನಲ್ಲಿ ಬೋಧನೆ ಮಾಡುವ ಶಿಕ್ಷಕ ಹಾಗೂ ಉಪನ್ಯಾಸಕ ಹುದ್ದೆಗಳಿಗೆ ಇದೇ ತಿಂಗಳು ಇಪ್ಪತ್ತೊಂದರಂದು ನೇರ ಸಂದರ್ಶನ ನಡೆಯಲಿದೆ. ಗಂಗಾವತಿ ರಸ್ತೆಯಲ್ಲಿರುವ ಶ್ರೀಕೃಷ್ಣದೇವರ ವಿದ್ಯಾಸಂಸ್ಥೆಯಲ್ಲಿ ಪ್ರಾಥಮಿಕ ಶಾಲೆಯಲ್ಲಿ ಕನ್ನಡ, ಗಣಿತ, ಕಂಪ್ಯೂಟರ್ ಸೈನ್ಸ್ ಹಾಗೂ ಮ್ಯೂಸಿಕ್ ಶಿಕ್ಷಕರು ಮತ್ತು ಪ್ರೌಢಶಾಲೆಯಲ್ಲಿ ಹಿಂದಿ, ವಿಜ್ಞಾನ, ಗಣಿತ, ಸಾಮಾಜಿಕ ವಿಜ್ಞಾನ ಹಾಗೂ ಕಂಪ್ಯೂಟರ್ ಸೈನ್ಸ್, ಕಾಲೇಜ್ ವಿಭಾಗದಲ್ಲಿ ಇಂಗ್ಲೀಷ್, ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸ್ ಹಾಗೂ ಕಂಪ್ಯೂಟರ್ ಸೈನ್ಸ್ ಹುದ್ದೆಗಳಿಗೆ ಉಪನ್ಯಾಸಕರು ಬೇಕಾಗಿದ್ದು, ಆಸಕ್ತರು ದಿನಾಂಕ ಇಪ್ಪತ್ತೊಂದು ನಾಲ್ಕು ಇಪ್ಪತ್ತ್ನಾಲ್ಕರಂದು ರವಿವಾರ ಬೆಳಗ್ಗೆ ಹತ್ತು ಗಂಟೆಯಿಂದ ಒಂದು ಗಂಟೆವರೆಗೆ ಗಂಗಾವತಿ ರಸ್ತೆಯಲ್ಲಿರುವ ಕೃಷ್ಣದೇವರಾಯ ವಿದ್ಯಾಸಂಸ್ಥೆಯಲ್ಲಿ ಈ ಎಲ್ಲ ಹುದ್ದೆಗಳಿಗೆ ಸಂದರ್ಶನ ನಡೆಯಲಿದೆ. ಆಯ್ಕೆ ಆದ ಶಿಕ್ಷಕ ಹಾಗೂ ಉಪನ್ಯಾಸ ವಸತಿ ಸಹಿತ ವಿವಿಧ ಸೌಲಭ್ಯಗಳನ್ನು ನೀಡಲಾಗುವುದು. ಆಸಕ್ತರು ಇಪ್ಪತ್ತೊಂದು ನಾಲ್ಕು ಇಪ್ಪತ್ತ್ನಾಲ್ಕು ರವಿವಾರ ಬೆಳಗ್ಗೆ ಹತ್ತು ಗಂಟೆಯಿಂದ ಒಂದು ಗಂಟೆಗೆ ನಡೆಯುವ ಈ ಸಂದರ್ಶನದಲ್ಲಿ ಹಾಜರಾಗಲು ವಿನಂತಿ ಕೋರಲಾಗಿದೆ. ಇಪ್ಪತ್ತೊಂದು ನಾಲ್ಕು ಇಪ್ಪತ್ತೊಂದರ ರವಿವಾರ ಬೆಳಗ್ಗೆ ಹತ್ತರಿಂದ ಒಂದು ಗಂಟೆಗೆ ಸಂದರ್ಶನ ನಡೆಯಲಿದೆ. ಸಂದರ್ಶನಕ್ಕೆ ನೇರವಾಗಿ ಭಾಗವಹಿಸಬಹುದು. ಮತ್ತೊಮ್ಮೆ ಮುಖ್ಯಾಂಶಗಳು. ಅಂಬೇಡ್ಕರ್ ಅವರಿಗೆ ಅನ್ಯಾಯ ಮಾಡಿದ ಪಕ್ಷ ಇದ್ದರೆ ಅದು ಕಾಂಗ್ರೆಸ್ ಪಕ್ಷ, ಕೆ ವಿರೂಪಾಕ್ಷಪ್ಪ. ಬಜೆಟ್ನಲ್ಲಿ ನರೇಗಾಕ್ಕೆ ಕಡಿಮೆ ಹಣ ಹಂಚಿಕೆ ಮಾಡಿದ ಬಿಜೆಪಿಗೆ ನಮ್ಮ ಮತ ಇಲ್ಲ. ಅಪರಾಧ ಕೃತ್ಯಕ್ಕೆ ಜಾತಿ ಇರುವುದಿಲ್ಲ, ಅಲ್ಲಿ ದ್ವೇಷ ಶೇಡು ಇರುತ್ತದೆ. ಧಾರ್ಮಿಕ ಬಣ್ಣ ಬಳಿಯುವುದು ಬೇಡ, ಶಕುಂತಲಾ ಪಾಟೀಲ್. ಬಿಜೆಪಿ ಸೋಲಿಸಿ ಪ್ರಜಾಪ್ರಭುತ್ವ ಸಂವಿಧಾನ ಉಳಿಸಿ ಪ್ರಚಾರಾಂದೋಲನ. ಫಯಾಜ್ಗೆ ಕಠಿಣ ಶಿಕ್ಷೆ ಆಗಲಿ, ಚಂದ್ರಶೇಖರ್ ಗೊರೆಬಾಳ್ ಹಾಗೂ ಹುಸೇನ್ ಸಾಬ್. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದ ಸಂಸ್ಥೆ Sunrise Group of Institute Sindhanur. ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ Sunrise College of Pharmacy, School of Nursing ಮತ್ತು ಪ್ಯಾರಾಮೆಡಿಕಲ್ ಕಾಲೇಜ್ ಸಿಂಧನೂರು ಈ ಸಂಸ್ಥೆಗೆ ಒಮ್ಮೆ ಭೇಟಿ ನೀಡಿ. ಈ ಸಂಸ್ಥೆಯಲ್ಲಿರುವ ಕೋರ್ಸ್ಗಳು: ಬಿ ಫಾರ್ಮಸಿ, ವಿದ್ಯಾರ್ಹತೆ ಪಿಯುಸಿ ಮತ್ತು ಸೈನ್ಸ್ ಪಾಸ್, ಅವಧಿ ಎರಡು ವರ್ಷ. ನರ್ಸಿಂಗ್ ಜಿಎನ್ಎಂ, ಪಿಯುಸಿ ಕಲಾ, ವಿಜ್ಞಾನ, ವಾಣಿಜ್ಯ ಪಾಸ್, ಅವಧಿ ಮೂರು ವರ್ಷ. ಪ್ಯಾರಾಮೆಡಿಕಲ್ ಡಿಎಂಎಲ್ಟಿ ಮತ್ತು ಡಿಎಚ್ಐ, ವಿದ್ಯಾರ್ಹತೆ ಎಸ್ಎಸ್ಎಲ್ಸಿ ಅಥವಾ ಪಿಯುಸಿ ವಿಜ್ಞಾನ, ಅವಧಿ ಮೂರು ವರ್ಷ. ಸಂಸ್ಥೆಯ ವಿಶೇಷತೆಗಳು: ಅನುಭವಿ ಉಪನ್ಯಾಸಕರಿಂದ ಬೋಧನೆ, ಪ್ರತಿ ಶನಿವಾರ ತಜ್ಞ ವೈದ್ಯರಿಂದ ವಿಶೇಷ ಉಪನ್ಯಾಸ, ಸುಸಜ್ಜಿತ ಕಟ್ಟಡ, ಸ್ಮಾರ್ಟ್ ಕ್ಲಾಸಸ್, ಸಿಸಿ ಕ್ಯಾಮೆರಾ ಅಳವಡಿಕೆ, ವಿದ್ಯಾರ್ಥಿಗಳಿಗಾಗಿ ಕಲಿಕಾ ಅನುಭವಕ್ಕಾಗಿ ಸಿಂಧನೂರು ಹಾಗೂ ವಿವಿಧ ನಗರದ ರೈ ಸಿಂಧನೂರು ಹಾಗೂ ವಿವಿಧ ನಗರದ ವೈದ್ಯರಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರದ ಮೂಲಕ ವಿದ್ಯಾರ್ಥಿಗಳಿಗೆ ವಿಶೇಷ ಕಲಿಕಾ ಅನುಭವ.
ಪ್ರವೇಶಕ್ಕಾಗಿ ಇಂದೇ ಭೇಟಿ ನೀಡಿ. ಇರ್ಫಾನ್ ಕೆ ಅಧ್ಯಕ್ಷರು, Sunrise Group of Institute, Renuka Yellamma ದೇವಸ್ಥಾನದ ಹತ್ತಿರ, ವಾಸವಿ ಗುಡಿ ಎದುರುಗಡೆ, ರಾಯಚೂರು ರಸ್ತೆ, ಸಿಂಧನೂರು. ಪಿನ್ ನಂಬರ್ ಐದು ಎಂಟು ನಾಲ್ಕು ಏಳು ಎರಡು ಎಂಟು. ದೂರವಾಣಿ ಸಂಖ್ಯೆ ಎಂಟು ಒಂದು ಒಂಬತ್ತು ಏಳು ಒಂದು ನಾಲ್ಕು ಮೂರು ಐದು ಎಂಟು ಎಂಟು, ಒಂಬತ್ತು ಸೊನ್ನೆ ಮೂರು ಆರು ಏಳು ಮೂರು ಒಂದು ಮೂರು ಎಂಟು ಐದು. ಇಂದೇ ಭೇಟಿ ನೀಡಿ ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ. ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದ ಸಂಸ್ಥೆ Sunrise Group of Institute, Sindhanur.
S news, ಇದು ನಿಮ್ಮ ಧ್ವನಿ.